ಮುಕ್ತಿಯಾಗಬೇಕೆಂಬ ಯುಕ್ತಿ
ಓಂ ಶ್ರೀ ಗುರು ಬಸವಲಿಂಗಾಯ.
ಕುಂದದೆ ನೆನೆಯದೆ ಬಂದುದಯ್ಯ ಈ ಮಾಯೆ.
ಇಲ್ಲಿ ಪ್ರತ್ಯಕ್ಷ ಸ್ವರೂಪವಾಗಿ ಅನುಭವದಲ್ಲಿ ನೆಲೆದಿರ್ತಕ್ಕಂಥ ಎಲ್ಲ ಪೂಜ್ಯ ಜಂಗಮರು, ಶರಣ ಸದ್ಭಕ್ತ ತಂದೆ ತಾಯಿಗಳ ಶ್ರೀಪಾದಗಳಿಗೆ ಶರಣು ಶರಣ. ಬ್ರಹ್ಮವ ನರಿದಲ್ಲಿ, ಬ್ರಹ್ಮವ ನರಿದಲ್ಲಿ ಬ್ರಾಹ್ಮಣ, ಬ್ರಹ್ಮವೇ ತಾನಾದಲ್ಲಿ ಶರಣ. ಇದು ಸಂತಾಪ ಸೂಚಕ, ದುಃಖ ಸೂಚಕ ಸಭೆ ಅಲ್ಲ. ಮಾತೆಂಬುದು ಜ್ಯೋತಿರ್ಲಿಂಗ, ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ್ರ ಸಂಪುಟವೆಂಬುದು ನಾದ ಬಿಂದು ಕಳೆ ಅತೀತ. ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ. ಇಲ್ಲಿ ಯಾರು ದುಃಖ ಸೂಚಕವಾಗಿ ಕಣ್ಣೀರು ಬಿಡಬೇಕಾಗಿಲ್ಲ, ಸಂತಾಪನೂ ಪಡಬೇಕಾಗಿಲ್ಲ. ಅಲ್ಲ, ನಾವು ಶರಣರು ಅನ್ನೋದೇ ನಮಗೆ ಗೊತ್ತಿಲ್ಲ. ಬ್ರಹ್ಮವನ್ನು ಅರಿದಲ್ಲಿ ಅವನು ಬ್ರಾಹ್ಮಣ, ಬ್ರಹ್ಮವೇ ತಾನಾದಲ್ಲಿ ಶರಣ. ನೀನ್ಯಾರು? ಶರಣರು ನುಡಿದು ಸೂತಕಿಗಳಲ್ಲ, ಸೂತಕಿಗಳಲ್ಲ. ನಾವು ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು.